ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿಯ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಜಗದಾರಾಧ್ಯ ಜಯಶಾಂತ್ ಲಿಂಗೇಶ್ವರ್ ಮಹಾಸ್ವಾಮೀಜಿಗಳ ಆಶ್ರಮದಲ್ಲಿ ರಂಗೋಲಿ ಸ್ಪರ್ಧೆ ಮತ್ತು ಪ್ರೌಢಶಾಲೆಯಲ್ಲಿ ವಾಲಿಬಾಲ್ ಕ್ರೀಡಾಕೂಟ ಜರುಗಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಜಗದರಾದ ಜಯಶಾಂತ್ ಲಿಂಗೇಶ್ವರ್ ಮಹಾಸ್ವಾಮೀಜಿಗಳು ಹಾಗೂ ಕನಕರಾಜ್ ವಡ್ಡರ್ ಕೆಎಸ್ ನಿಬಂಧಕರು, ಗುರುರಾಜ ಕೌದಿ, ಶಿವಾನಂದ ಹಿರೇಮಠ್, ಚಂದ್ರಶೇಖರ್ ಕುದ್ರಿಕರ್, ಸಿಆರ್ ದೇಸಾಯಿ, ನಿಂಗಯ್ಯ ಮಠ್, ಶಿವಾನಂದ ಸಜ್ಜನ್, ಈರಣ್ಣ ಜುಳುಕಿ, ಶೋಭಾ ಹಡ್ಪದ್, ಮಹಾದೇವಿ ಮಠ್, ಸಂಗಮೇಶ್ jalahalli matha, ಗುರುಸ್ವಾಮಿ ಸಿರಸಂಗಿ ಮಠ್, ಯಮನೂರಿ ಕುಲಕರ್ಣಿ, ಅಪ್ಪು ದೇಸಾಯಿ, ಕಿರಣ್ ಕುಮಾರ್ ದೇಸಾಯಿ, ಪ್ರಜ್ವಲ್ ದೇಸಾಯಿ, ಮಹಾಂತೇಶ್ ಜಾಲಹಳ್ಳಿ, ಸಂಗಾರೆಡ್ಡಿ ದೇಸಾಯಿ ಮತ್ತು ಆರ್ಡಿ ದೇಸಾಯಿಯವರು ಭಾಗವಹಿಸಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಅತ್ಯಂತ ಸರಳ ಪೂಜ್ಯರು ಯಾರಾದರೂ ಇದ್ರೆ ಅದು ಜಾಲಹಳ್ಳಿಯ ಪರಮ ಪೂಜ್ಯರು ಅಂತ ಹೇಳಿ ನಾವು ಹೇಳ್ಕೋಬೇಕಾಗ್ತದೆ ಬಂಧುಗಳೇ. ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಶ್ರೀ ಮಕಾಕೇರಿಯ ಬೃಹನ್ ಮಠದಲ್ಲಿ ಅನೇಕ ಧಾರ್ಮಿಕ ವಾಲಿಬಾಲ್ ಕ್ರೀಡಾಕೂಟಗಳಿಗೆ ಜ್ಯೋತಿಯನ್ನ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಾವು ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದು ಮೇಡಮ್ ಮುಂದೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಎಲ್ಲ ಅತಿಥಿ ಮಹೋದಯರು, ಇದೀಗ ತಾನೇ ಆಗಮಿಸಿರ್ತಕ್ಕಂಥ ತಾಯಂದಿರು ಕೂಡ ಅದರಲ್ಲಿ ಭಾಗಿಯಾಗಬೇಕು. ಬಹುಶಃ ನಾರಿ ಶಕ್ತಿ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತರೆ ಯಾವುದೇ ಅಡೆತಡೆ ಇಲ್ಲದೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನತಕ್ಕಂಥ ಸದ್ಯಕ್ಕೆ ನಮ್ದು. ವಿಶೇಷವಾಗಿ ತಾಯಂದಿರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ಅವರಿಗೆ ಗೌರವವನ್ನು ಸಲ್ಲಿಸುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಬಂಧುಗಳೇ.
ಲಿಂಗೇಶ್ವರ ಮಹಾಸ್ವಾಮೀಜಿಗಳ ಆಶಯದಂತೆ ಶ್ರೀಮಠವು ಧರ್ಮದ ಜಾಗೃತಿ, ಧರ್ಮವನ್ನು ಉಳಿಸುವ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ನಮ್ಮ ಭಾಗದ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ, ದೇಸಿ ಕ್ರೀಡೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ, ಸದ್ಭಕ್ತರ ಆರೋಗ್ಯವನ್ನ ಅವರ ಹಿತವನ್ನ ಕಾಪಾಡುವ ದೃಷ್ಟಿಯನ್ನ ಮನದಲ್ಲಿ ಇಟ್ಟುಕೊಂಡು ನಿನ್ನೆಯ ದಿವಸ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಈ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾವು ಅಂತಂದ್ರೆ ಅದು ಕೇವಲ ನಮ್ಮ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಅಪ್ಪಾಜಿಯವರಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾವು ಅನ್ಕೋಬಹುದು. ಬಹಳಷ್ಟು ಮಠಮಾನ್ಯಗಳನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಕೇವಲ ಮಠಮಾನ್ಯಗಳಲ್ಲಿ ಧರ್ಮ ಕಾರ್ಯಗಳನ್ನ ಮಾಡುವುದಕ್ಕೆ ಮಾತ್ರ ಸೀಮಿತವಾಗಿರೋದ್ರಲ್ಲಿ ಅನೇಕ ಮಠಗಳು ಮುಂಚೂಣಿಯಲ್ಲಿದ್ದಾವೆ. ಆದರೆ ನಮ್ಮ ಶ್ರೀಮಠ ಪರಮಪೂಜ್ಯ ಅಪ್ಪಾಜಿಯವರ ಒಂದು ಆದೇಶದಂತೆ ಧರ್ಮದ ಕೆಲಸವನ್ನ ಮಾಡುವುದರ ಜೊತೆಗೆ ಕ್ರೀಡಾ ಸ್ಫೂರ್ತಿ, ಎಲ್ಲ ಭಕ್ತರ ಆಶಯದಂತೆ ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನ ಏರ್ಪಡಿಸಿರ್ತಕ್ಕಂಥ ಏಕೈಕ ಮಠ ಅಂತಂದ್ರೆ ಅದು jalahalli matha ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ ಬಂಧುಗಳೇ. ಬರೀ ಕೇವಲ ಕಲ್ಕೇರಿ ಶ್ರೀಮಠದಲ್ಲಿ ಅಷ್ಟೇ ಅಲ್ಲ, ವಿಜಯಪುರ ಮಠದಲ್ಲಿಯೂ ಕೂಡ ಕಳೆದ ಹತ್ತಾರು ವರ್ಷಗಳಿಂದ ರಾಜ್ಯ ಮಟ್ಟದ ಕಬಡ್ಡಿ ಕ್ರೀಡಾಕೂಟಗಳನ್ನ ಹಮ್ಮಿಕೊಂಡಿರ್ತಕ್ಕಂಥ ಕೀರ್ತಿ ನಮ್ಮ ಪೂಜ್ಯ ಅಪ್ಪಾಜಿಯವರಿಗೆ ಸಲ್ತದೆ ಬಂಧುಗಳೇ. ಅಂತಹ ಪರಂಪರೆಯನ್ನ ಮುಂದುವರಿಸಿಕೊಂಡು ಈ ವರ್ಷದ ಕಲಕೇರಿಯ ಶ್ರೀಮಠದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹತ್ತು ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನ ಇಲ್ಲಿ ನೆರವೇರಿಕೊಂಡು ಬಂದಿದ್ದು, ನಿನ್ನೆಯ ದಿವಸ ಅನೇಕ ಈ ನಾಡಿನ ಹರಗುರು ಚರಮೂರ್ತಿಗಳ ಒಂದು ಪಾವನ ಸಾನ್ನಿಧ್ಯದಲ್ಲಿ ಶ್ರೀಮಠದ ಅಪ್ಪಾಜಿಯವರ ಒಂದು ಘನ ಅಧ್ಯಕ್ಷತೆಯಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ನಿನ್ನೆ ದಿವಸ ಚಾಲನೆಯನ್ನು ನೀಡಲಾಗಿದೆ.
ಇವತ್ತು ವಿಶೇಷವಾಗಿ ಈ ಭಾಗದ ಪ್ರೌಢಶಾಲಾ ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಜೊತೆಗೆ ಪ್ರೌಢಶಾಲಾ ಮಕ್ಕಳಿಗೆ ವಾಲಿಬಾಲ್ ಕ್ರೀಡಾಕೂಟಗಳನ್ನು ಕೂಡ ಈ ಒಂದು ವೇದಿಕೆಯ ಮುಖಾಂತರವಾಗಿ ಇಂದು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಾಗ್ತದೆ. ಅಂತಹ ಕಾರ್ಯಕ್ರಮವನ್ನ ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ತಾಯಂದಿರ ಬಳಗ, ಅತಿಥಿ ಮಹೋದಯರು, ಪೂಜ್ಯರ ಒಂದು ಸನ್ನಿಧಾನವನ್ನ ವಹಿಸಿಕೊಂಡು ಜ್ಯೋತಿಯನ್ನ ಬೆಳಗಿಸುವ ಮುಖೇನ ಈ ರಂಗೋಲಿ ಸ್ಪರ್ಧೆ.
ಅಜಿತ್ ಭಜಂತ್ರಿ ಸರ್ಕಾರಿ ಪ್ರೌಢಶಾಲೆ.
ಸರ್ವಿಸ್ ಅನ್ನು ಯಶಸ್ವಿಯಾಗಿ ನಿಭಾಯಿಸಿರ್ತಕ್ಕಂಥ ಹುಣಸೆ ತಂಡದವರು ಇದೀಗ ಉತ್ತಮವಾಗಿರ್ತಕ್ಕಂಥ.
ಇಲ್ಲಿ ಸರ್ ಸರ್.
5-2 ಸ್ಕೋರ. ಉತ್ತಮ ಪಾಸ್ ಇದೆ.
ಅಸ್ಕಿರಿ.
ರೂಲ್ಸ್ ಪ್ರಕಾರ
ಕಂಪಲ್ಸರಿ ಆಗಿ ನೀವು ಆಡ್ತಕ್ಕಂಥವ್ರು ಹೈಸ್ಕೂಲ್ದವ್ರು ಅಂತ ನಾವು ಆಮೇಲೆ ಪರಿಗಣಿಸ್ತೀವಿ. ನಿಮ್ದೆಲ್ಲ ಫೋಟೋ ವಿಡಿಯೋ ಎಲ್ಲ ಇರ್ತದೆ. ಹಾಗಾಗಿ ಹೊರಗಡೆ ಯಾರು ಬರಕ್ ಹೋಗ್ಬೇಡ್ರಿ.
ನಿಭಾಯಿಸಿರ್ತಕ್ಕಂಥ ಅಸ್ಕಿ ತಂಡ ಬಾಲನ್ನು ಪಾಸ್ ಮಾಡಿದ್ರು. ಹುಣಸೆ ತಂಡ ಉತ್ತಮವಾಗಿ ಆಟ ಅಸ್ಕಿ ತಂಡ ಸರ್ವಿಸ್ ಮಾಡಿರ್ತಕ್ಕಂಥ ಸರ್ವಿಸ್ ಅದನ್ನ ಬಾಲನ್ನು ಹಿಡಿದಿರ್ತಕ್ಕಂಥ ಹುಣಸೆ ನಂತರದ ವಿದ್ಯಾರ್ಥಿ ಇರ್ತಕ್ಕಂಥ ಅಸ್ಕಿ ತಂಡ ನಿಭಾಯಿಸಿದ್ರು.
ರೋಡ ಡಬಲ್.
ಅದನ್ನು ಸನ್ನದ್ಧವಾಗಿದೆ. ಸರ್ವಿಸ್ ಅದನ್ನು ತಡೆದಿರ್ತಕ್ಕಂಥ ಅಸ್ಕಿ ತಂಡ ಅತ್ಯುತ್ತಮವಾಗಿ ಆಟ ಆಡುವ ಮೂಲಕ ತಡೆದಿರುವಂತಹ ಹುಣಸಾಳ ತಂಡ ಬಾಲನ್ನು ಪಾಸ್ ಮಾಡಿದೆ.
ಗುಡ್.
ಉತ್ತಮವಾಗಿರ್ತಕ್ಕಂಥ ಅಸ್ಕಿ ತಂಡದ ಹೊಡೆತಕ್ಕೆ ಅಸ್ಕಿ ಹುಣಸಾಳ ತಂಡವು ಕೂಡ ತಡೆ ಹಿಡಿದು ಆಟವನ್ನು ಆಡ್ತಾ ಇದೆ. ಅಸ್ಕಿ ತಂಡವು ಕೂಡ ತಡೆದಿರ್ತಕ್ಕಂಥ ಅಸ್ಕಿ ತಂಡ ಉತ್ತಮವಾಗಿರ್ತಕ್ಕಂಥ ಆಟ ಆಡೋ ಹುಣಸಾಳ ತಂಡ ಅಸ್ಕಿ ತಂಡ ಅದನ್ನು ತಡೆದು ಯಶಸ್ವಿಯಾಗಿ ಬಾಲ್ ಪಾಸು ಮಾಡುವ ಮೂಲಕ ಆಟಕ್ಕೆ ಹುರುಪನ್ನು ತಂದುಕೊಟ್ಟಿದೆ. ಮತ್ತೆ ಹುಣಸಾಳ ತಂಡ ಮತ್ತು ಅಸ್ಕಿ ತಂಡದ ಸೆಣಸಾಟದಲ್ಲಿ ಉತ್ತಮವಾಗಿರ್ತಕ್ಕಂಥ ಆಟ ಇದೀಗ ಎಲ್ಲರೂ ಕೂಡ ನಿರೀಕ್ಷಿಸ್ತಾ ಇದ್ದೀವಿ. ಹುಣಸಾಳ ಉತ್ತಮವಾಗಿರ್ತಕ್ಕಂಥ ಒಂದು ಸರ್ವಿಸ್ ಮೂಲಕ ಆಟವನ್ನು ಪ್ರಾರಂಭಿಸಿರ್ತಕ್ಕಂಥ ಅಸ್ಕಿ ತಂಡ ಉತ್ತಮವಾಗಿರುವಂತಹ ಹೊಡೆತವನ್ನು ಕೂಡ ಇಲ್ಲಿ ನೀಡಿತು. ಅದನ್ನು ತಡೆದಿರುವಂತಹ ಹುಣಸಾಳ ತಂಡ ಮತ್ತೆ ಆಟವನ್ನ ತಮ್ಮದಾಗಿಸಿಕೊಂಡದರೊಂದಿಗೆ ಇದೀಗ ಆಟ ಮುಂದುವರಿತಾ ಇದೆ. ಹುಣಸಾಳ ತಂಡದ ಉತ್ತಮವಾಗಿರ್ತಕ್ಕಂಥ ಒಂದು ಸರ್ವಿಸ್ ಅಸ್ಕಿ ತಂಡ ಅದನ್ನು ತಡೆದು ಸುಂದರವಾಗಿರ್ತಕ್ಕಂಥ ಸ್ಟಾರ್ಟ್ ನೋಡಿ ಉತ್ತಮವಾಗಿರ್ತಕ್ಕಂಥ ಸರ್ವಿಸ್ ತಡೆದಿರ್ತಕ್ಕಂಥ ಅಸ್ಕಿ ತಂಡ ಮತ್ತೆ ಯಶಸ್ವಿಯಾಗಿ ಬಾಲನ್ನ ವಾಪಸ್ ಹುಣಸಾಳ ತಂಡದ ಕಡೆ ಪಾಸ್. ಎರಡು ತಂಡಗಳ ಒಂದು ಪುರುಷನ ಸುತ್ತವಾಗಿರ್ತಕ್ಕಂಥ ಸರ್ವಿಸ್ ಮಾಡಿರ್ತಕ್ಕಂಥ ಹುಣಸಾಳ ಅದನ್ನು ತಡೆದಿರುವಂತಹ ಅಸ್ಕಿ ಬಾಲನ್ನು ಉತ್ತಮವಾಗಿರ್ತಕ್ಕಂಥ ಒಳ್ಳೆಯ ಸರ್ವಿಸ್ ಮಾಡಿರ್ತಕ್ಕಂಥ ಹುಣಸಾಳ ತಂಡದ ಬಾಲನ್ನ ತಡೆದಿರ್ತಕ್ಕಂಥ ಅಸ್ಕಿ ತಂಡ ಯಶಸ್ವಿಯಾಗಿ ಬಾಲನ್ನು ಪಾಸ್ ಮಾಡಿದ್ರು ಕೂಡ ಎರಡು ತಂಡದ ಮಧ್ಯೆ ಕಾದಾಟ ನಡೆದಿದೆ. ಸುಂದರವಾಗಿರ್ತಕ್ಕಂಥ ಒಂದು ಬಾಲ್ ಪಾಸ್ ಮಾಡುವಂತಹ ಹಂತದಲ್ಲಿ ಮತ್ತೆ ಹುಣಸಾಳ ತಂಡ ಅದಕ್ಕೆ ಈಗ ಹುಣಸಾಳ ತಂಡ ಉತ್ತಮವಾಗಿರ್ತಕ್ಕಂಥ ಹೊಡೆತ, ಅದು ಸುಂದರವಾಗಿರ್ತಕ್ಕಂಥ ಒಂದು ಹುಣಸಾಳ ತಂಡ ಅದನ್ನು ತಡೆದಿರುವಂತಹ ಅಸ್ಕಿ ತಂಡ ಬಾಲನ್ನ ಪಾಸ್ ಮಾಡಿದೆ. ಸುಂದರವಾಗಿರ್ತಕ್ಕಂಥ ಸರ್ವಿಸ್ ಮಾಡಿದ್ದನ್ನ ಅಸ್ಕಿ ತಂಡ ಸಮರ್ಥವಾಗಿ ತಡೆಯೊಡ್ಡಿ ಅದನ್ನು ಮತ್ತೆ ಬಾಲ್ ಪಾಸ್ ಮಾಡುವ ಮೂಲಕ ಇದೀಗ ಸುಂದರವಾಗಿರ್ತಕ್ಕಂಥ ಆಟ ಇಲ್ಲಿ ಎರಡು ತಂಡದ ವೀಕ್ಷಣೆಯನ್ನು ಮಾಡಬಹುದು. ಅತ್ಯಂತ ಸೆಣಸಿನ ಪೈಪೋಟಿ ಎರಡು ತಂಡದ ನಡುವೆ ನಡೀತಾ ಇದೆ. ಎರಡು ತಂಡಗಳು ಕೂಡ ಈ ಪಾಯಿಂಟ್ ಅನ್ನು ಬಿಟ್ಟುಕೊಡಬಾರದು ಅನ್ನುವಂತ ಜಿದ್ದಾಜಿದ್ದಿಯಲ್ಲಿ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಆದ್ರೂ ಕೂಡ
ಅಸ್ಕಿ ಕಡೆಯಿಂದ ಒಳ್ಳೆಯ ಪ್ರದರ್ಶನ ನೀಡ್ತಾ ಇದ್ದಾರೆ, ಆದ್ರೂ ಕೂಡ ವಿಫಲವಾಯಿತು. ಹಾಗಾಗಿ ಹುಣಸಾಳಕ್ಕೆ ಒಂದು ಅಂಕ. ಡಿಫರೆನ್ಸ್ ಬಿಟ್ವೀನ್ ಒನ್ ಅಸ್ಕಿ ಪ್ರಯತ್ನ ಪಡ್ತಾ ಇದ್ದಾರೆ, ಒಳ್ಳೆಯ ಪ್ರಯತ್ನ. ಅಸ್ಕಿ ಅವರು ಪ್ರಯತ್ನ ಪಟ್ಟರು, ಒಳ್ಳೆಯ ಪ್ರಯತ್ನದಲ್ಲಿ ವಿಫಲವಾಯಿತು. 20-21 ಒಳ್ಳೆಯ ಪ್ರದರ್ಶನ. 22 Aski, 21 Hunsal.
22 each, remaining 3 points. Aski versus Hunsal. ಓ ವೆಲ್ಟ್ರ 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 ವೆಲ್ಟ್ರ. ಒಳ್ಳೆಯ ಪ್ರದರ್ಶನ, ಉತ್ತಮವಾಗಿರ್ತಕ್ಕಂಥ ಆಟ, ಆದ್ರೂ ವಿಫಲ. ಉಬ್ಬಾಲೀಚ್ ಉಬ್ಬಾಲೀಚ್ ಒಳ್ಳೆಯ ಪ್ರದರ್ಶನ, ಆಟ ರೋಮಾಂಚನಕಾರಿ ತಂದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಅಂತ ಹೇಳಬೇಕು. ಆದ್ರೂ ಕೂಡ ಒಳ್ಳೆಯ ಒಂದು ಪ್ರದರ್ಶನ ನೀಡ್ತಾ ಇದ್ದಾರೆ. ವೀಕ್ಷಕರಿಗೆ ಒಂದು ಕುತೂಹಲ. ಹುಣಸಾಳ್ ಮತ್ತು ಅಸ್ಕಿ ತಂಡವನ್ನು ನೋಡ್ತಕ್ಕಂಥದ್ದು ನ್ಯಾಷನಲ್ ಸ್ಪೋರ್ಟ್ಸ್ ನೋಡೋದಕ್ಕಿಂತ ಹೆಚ್ಚಾಗಿದೆ. ಗೇಮ್ ಬಾಲ್ ಉಬ್ಬಾಲ್ ಒಂದು ಪಾಯಿಂಟ್ ಇಂದ ಹುಣಸಾಳ್ ಹಿಂದಿದೆ. ಗೇಮ್ ಬಾಲ್ ಉಬ್ಬಾಲ್ ಆಗಿದೆ. ಇವಾಗ ಈ ಪಾಯಿಂಟ್ ಅಲ್ಲಿ ಅಸ್ಕಿ ಸರ್ವ್ ಆಗ್ತಾ ಇದೆ. ಕಂಟಿನ್ಯೂ 2 ಪಾಯಿಂಟ್ಸ್ಗೆ ಅಂಪೈರ್ ನಿರ್ಣಯವನ್ನು ಮಾಡಿದ್ದಾರೆ. ಆದ್ರೂ ಕೂಡ ಪ್ರಯತ್ನ ಒಳ್ಳೆಯ ಪ್ರಯತ್ನ. ಓ ಗೇಮ್ ಎರಡು ಕೂಡ ಗೇಮ್ ಬಾಲ್ ಈಚೆಗೆ ಬಂದಿದ್ದಾವೆ. ಆದ್ರೆ ಪಾಯಿಂಟ್ ಅಂತ ಪಾಯಿಂಟ್ ಬೇಡ್ರಿ, ಈಗೇನು ಪಾಯಿಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಎಷ್ಟಂತ ಹಾಕ್ತೀರಿ ಹಿಂಗಾದ್ರೆ? ಕಂಟಿನ್ಯೂ ಪಾಯಿಂಟ್ ಇದೆ. ಯಾರು ಕೂಡ ಒಂದು ಪಾಯಿಂಟ್ ಹುಣಸಾಳಕ್ಕೆ ಸಿಕ್ಕಿದೆ, ಇನ್ನೊಂದು ಪಾಯಿಂಟ್ ಸಿಕ್ಕರೆ ಹುಣಸಾಳ್ ವಿನ್ ಆಗ್ತದೆ ಇವಾಗ. Win by Hunsal, win by Hunsal. Volleyball win ಆಗಿರ್ತಕ್ಕಂಥ ಹುಣಸಾಳ್ ತಂಡ win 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 win. Hunsal versus Basaveshwara ಪ್ರೌಢಶಾಲೆ, ಹುಣಸಾಳ್ ವರ್ಸಸ್ ಬಸವೇಶ್ವರ ಪ್ರೌಢಶಾಲೆ. ಏ ಕಂಟಿನ್ಯೂ ಆಯ್ತವ? ಏ ಏ ಏ ಬೈ ಒಬ್ಬ ಒಬ್ಬ ಕೇಳು. ಏ ಕಂಟಿನ್ಯೂ ಪಾಯಿಂಟ್ ಹೇಳ್ತಾ ಒಂದ್ ಪಾಯಿಂಟ್ ಅಲ್ಲಿ ಒಂದ್ ಪಾಯಿಂಟ್ ಸರ್ವಿಸ್ ಅಲ್ಲೋ ಪಾಯಿಂಟ್. ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ, ಹೇಳಿಲ್ಲ. ಏ ಕಂಟಿನ್ಯೂ ಸರ್ವಿಸ್ ಅಂತ ಹೇಳಿ. ಏ ಕೇಳು, ನನ್ನ ಬಗ್ಗೆ ವಿಡಿಯೋ ಅದ ಮೈಕ್ ಸರ್ವಿಸ್ ಪಾಯಿಂಟ್ ಹೇಳಿಲ್ಲ.
ಅದರ ಜೊತೆಗೆ ರಂಗೋಲಿ ಸ್ಪರ್ಧೆ ಒಂದು ಪುಟ್ಟ ಮಕ್ಕಳಿಂದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ನೆರವೇರಿಸಿರುವಂತಹ ಈ ಒಂದು ರಂಗೋಲಿ ಸ್ಪರ್ಧೆಯ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ. ಈ ವಚನವನ್ನು ಹೇಳ್ತಾ ಹಾಗೂ ನಮ್ಮ ಸುತ್ತ ಈ ರಂಗೋಲಿ ಸ್ಪರ್ಧೆ ಬಗ್ಗೆ ಮಾತಾಡ್ರಿ ಅಂತ ಹೇಳಕತ್ತಾರ್ರಿ. ಇದು ಏನಂದ್ರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಗ ಇದೊಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ. ಇದು ಹೆಂಗಪ್ಪ ಅಂತಂದ್ರೆ ಮುಂದಿನ ಬುನಾದಿ, ಈ ಚಿಕ್ಕ ಮಕ್ಕಳಿಗೆ ಇದೊಂದು ಕಾರ್ಯಕ್ರಮ ಮುಂದಿನ ಬುನಾದಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ.